ತಾವು ಈ ಆಷಾಢ ಮಾಸದ ಎರಡು ಸಾವಿರ ರೂಪಾಯಿ ಪಾಸನ ಮಾಡಿದ್ರಿ. ದಿವಾಳಿ ಆಗಿರುವಂತ ಸರ್ಕಾರ, ಎಷ್ಟರ ಮಟ್ಟಿಗೆ ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ ಅಂದ್ರೆ, ಯಾರೆಲ್ಲ ಆಸಕ್ತ ಭಕ್ತರಿದ್ದಾರೆ ಅವ್ರ ಹತ್ರ ಎರಡು ಸಾವಿರ ರೂಪಾಯಿ ತೆಗೆದುಕೊಂಡು ಅವರನ್ನ ದೇವರ ದರ್ಶನಕ್ಕೆ ಮಾಡುವಂತ ದಯನೀಯ ಸ್ಥಿತಿಗೆ karnataka ಸರ್ಕಾರ ತಲುಪಿದೆ. ನೋಡಿ, ಸಮಾಜವಾದಿ ಮಾತನಾಡುವಂತ siddaramaiah, ಮಾದೇವಪ್ಪ, ನಾವೆಲ್ಲ ಈಕ್ವಾಲಿಟಿ ಮಾತನಾಡುವಂತ ಸಿದ್ರ ಮಾದೇವಪ್ಪ, ನಾವೆಲ್ಲರೂ ಒಂದೇ ಸಮಾನರು, ನಾವು ಬಡವ ಬಲ್ಲಿಯದ ಬೇಡ ಅನ್ನೋರು ವಿ I P ಅನ್ನೋ ಕಲ್ಚರ್ ಇವ್ರ ಬುದ್ಧಿಲಿ ಯಾಕೆ ಬಂತು? ಮಾದೇವಪ್ಪನವ್ರು ಅಂಬೇಡ್ಕರ್ ಮಾತುಗಳೆಲ್ಲ ಹೇಳ್ತಿರಲ್ಲ ಉದ್ದುದ್ದ, ಯಾವ್ದು ಮಾತು ನಿಮ್ದು? ಅಲ್ಲ, ಸರ್ಕಾರ ದಿವಾಳಿ ಆಗಿದೆ ಅನ್ನೋದರ ಸೂಚನೆ. ದುಡ್ಡು ಮಾಡೋದೇ ಸರ್ಕಾರದ ಇಡೀ ಬೆಲೆ ಏರಿಕೆ ಎಲ್ಲದರಲ್ಲೂ ಮಾಡಿದ್ರು. ಕರೆಂಟ್ ಮುಗ್ದಿತ್ತು, ಲಿಕ್ಕರ್ ಮುಗ್ದಿತ್ತು, ಹಾಲು ಮುಗ್ದಿತ್ತು, ನೀರು ಮುಗ್ದಿತ್ತು. ಈಗ ಎಲ್ಲಿಗೆ ಬಂದಿದ್ದಾರೆ ಅಂದ್ರೆ, ಹಿಂದೂ ಭಕ್ತರ ಏನು ಇದೆ ಅದಕ್ಕೆ ಕನ್ನ ಹಾಕುವಂಥದ್ದು, ಅವ್ರ ಮೇಲೆ ಒಂದು ಜಜಿಯಾ ಕಂದಾಯ ಹಾಕೋ ರೀತಿ ಎರಡು ಸಾವಿರ ರೂಪಾಯಿ ಹಾಕೋದ್ರ ಮುಖಾಂತರ ಇವರು ಅದೇ ಇದೇ ಕೆಲಸ ಮಾಡ್ತಾರ. ಈಗ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ಮೊನ್ನೆ ದಿನ ಬಂಟ್ವಾಳದ ಒಂದು ಮಸೀದಿಗೆ ಉರುಸ್ ಆಚರಣೆ ಮಾಡಕ್ಕೆ ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ. ಎಷ್ಟು ಹೇಳಿ? ನಾಲ್ಕು ಕೋಟಿ ರೂಪಾಯಿ. ನಾಲ್ಕು ಕೋಟಿ ರೂಪಾಯಿ ಈ ಒಂದು ಉರುಸ್ಗೆ ಕೊಡೋದಾಗಿದ್ರೆ ಆಷಾಢ ಮಾಸಕ್ಕೆ ಯಾಕೆ ಕೊಡ್ತಾ ಇಲ್ಲ ನೀವು? ಚಾಮುಂಡಿ ವರ್ಧಂತಿಗೆ ಯಾಕೆ ದುಡ್ಡು ಕೊಡ್ತಾ ಇಲ್ಲ? ಚಾಮುಂಡಿ ವರ್ಧಂತಿ ಒಳಗಡೆ ಎರಡು ಸಾವಿರ ರೂಪಾಯಿ ಹಿಂದೂಗಳ ತಲೆ ಮೇಲೆ ಯಾಕೆ ಹಾಕ್ತಾ ಇದ್ದೀರಿ? ಇದೊಂದು ಮುಸಲ್ಮಾನರನ್ನ ಓಲೈಸುವಂತ ಹಿಂದೂಗಳ ವಿರೋಧ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ತತ್ಕ್ಷಣದಲ್ಲಿ ಈ ಎರಡು ಸಾವಿರ ರೂಪಾಯಿ ಏನ್ ನಿರ್ಧಾರ ಮಾಡಿದ್ದಾರೆ ಜಿಲ್ಲಾಡಳಿತ, ಅದನ್ನು ವಾಪಸ್ ತಗೊಳ್ಬೇಕು ಅಂತ ಬಿಜೆಪಿ ಒತ್ತಾಯ ಮಾಡ್ತಾ ಇದೆ.